ಹಲೋ ಸ್ನೇಹಿತರೆ, ನಮಸ್ಕಾರ. Welcome back to Shobitha Creations. ಒಂದು ಬ್ಯೂಟಿಫುಲ್ ಆಗಿರೋ ಲಕ್ಟನ್ನು ರೆಡಿ ಮಾಡೋಣ ಬನ್ನಿ ಫ್ರೆಂಡ್ಸ್. ನೋಡಿ, ಈಗ ವಿಡ್ತ್ ಮತ್ತು ಉದ್ದ ಮತ್ತು ಅಗಲ ಎರಡೂ 4 ಇಂಚಿಗೆ ನೀಟಾಗಿ ಈ ಥರ ಮೆಷರ್ ಮಾಡಿ ಕಟ್ನ ಮಾಡ್ಕೋಬೇಕು. ನೋಡಿ, ಇಲ್ಲಿ ಏನಾದರೂ ಸ್ವಲ್ಪ ವೇರಿಯೇಷನ್ ಇದ್ದರೂ ಅದನ್ನು ಕೂಡ ನೀಟಾಗಿ ಕಟ್ ಮಾಡ್ಕೊಳ್ಳಿ. ನೀವು ಎಷ್ಟು laktan ಮಾಡ್ತೀರಾ ಅನ್ನೋದ್ರ ಮೇಲೆ ಇದು ಡಿಪೆಂಡ್ ಆಗುತ್ತೆ. ಈಗ ನಾನು ಎರಡಕ್ಕೆ ಮಾಡ್ತಾ ಇರೋದು ಅಂದರೆ ಈಗ ನನಗೆ ಎರಡು ಅಂದರೆ ಈಗ ಲೆಹೆಂಗಾಗೆ ನಾನು ಮಾಡ್ತಾ ಇರೋದ್ರಿಂದ ಈಗ ಎರಡು ಸೈಡಿಗೆ ಬೇಕಾಗತ್ತೆ. ಸೊ ಈಗ ನೋಡಿ, ಎರಡು ವೆಲ್ವೆಟ್ ಪೀಸ್ನ 4-4 ಇಂಚಸ್ಸಿಗೆ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಲೈನಿಂಗ್, ಇದನ್ನು ಲೈನಿಂಗಲ್ಲಿ ಬೇಕಾದರೂ ಮಾಡ್ಬೋದು, ಇಲ್ಲ ನಾವು ಎರಡೂ ಸೈಡು ವೆಲ್ವೆಟ್ನ ಯೂಸ್ ಮಾಡ್ತೀವಿ ಅಂದರೆ ವೆಲ್ವೆಟ್ನ ಯೂಸ್ ಮಾಡಿ ಬೇಕಾದರೂ ಮಾಡ್ಬೋದು. ಒಂದೇ ಈಕ್ವಲ್ ಆಗಿ ನೋಡಿ ಈ ರೀತಿಯಾಗಿ ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಂಡಿರೋ ಈ ಎಡ್ಜಸ್ನ ನೋಡಿ ಈ ರೀತಿಯಾಗಿ 3 ಎಡ್ಜಸ್ನ ಈ ರೀತಿಯಾಗಿ ಫೋಲ್ಡ್ ಮಾಡಿ ಸ್ಟಿಚ್ ಹಾಕೋಬೇಕು. ಲೈನಿಂಗ್ ಮತ್ತು ವೆಲ್ವೆಟ್ ಎರಡೂ ಈ ರೀತಿಯಾಗಿ ಸ್ಟಿಚ್ ಮಾಡ್ಕೋಬೇಕು. ಹಾಗೆಯೇ ನಾವೀಗ ಕೆಳಗಡೆಗೆ laktan ಮಾಡೋದಕ್ಕೆ ನೋಡಿ ಈ ಥರ ಯಾವ್ದಾದ್ರು ಒಂದು ಸ್ಮಾಲ್ ಬೌಲಲ್ಲಿ ಈ ರೀತಿಯಾಗಿ ಮಾರ್ಕ್ ಮಾಡ್ಕೊಳ್ಳಿ. ವೆಲ್ವೆಟು ಮತ್ತು ಲೈನಿಂಗ್ ಎರಡೂ ನೋಡಿ ಈಗ ನಾನು ತೋರಿಸ್ತಾ ಇದ್ದೀನಲ್ಲ, ಈ ರೀತಿಯಾಗಿ ಲಾಕ್ ಮಾಡಿಕೊಂಡ್ರೆ ನಿಮಗೆ ಪರ್ಫೆಕ್ಟಾಗಿರುತ್ತೆ. ರೈಟ್ ಟು ರೈಟ್ನ ಲಾಕ್ನ ಮಾಡಿ, ಆವಾಗ ಉಲ್ಟಾ ಮಾಡಿದಾಗ ನಿಮಗೆ ಪರ್ಫೆಕ್ಟಾಗಿ ಬರುತ್ತೆ. ಈಗ ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ನೋಡ್ತಾ ಇದ್ದೀರಲ್ಲ, 3 ಸೈಡು ಈ ರೀತಿಯಾಗಿ ಫೋಲ್ಡ್ ಮಾಡಿಕೊಂಡು ಈ ಎಡ್ಜಸ್ಸಿಗೆ ಸ್ಟಿಚ್ ಹಾಕೊಳ್ಳಿ. ಒಂದು ಸೈಡು ಅದೇ ರೀತಿಯಾಗಿ ಇರಲಿ. ಇಲ್ಲಿ ನೋಡಿ ನಾನು ಸ್ಟಿಚ್ ಹಾಕೋದನ್ನ ಕೂಡ ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ಫೋಲ್ಡ್ ಮಾಡ್ಕೋಬೇಕು. ಒಂದು 1/4 ಇಂಚಷ್ಟು ಫೋಲ್ಡ್ ಮಾಡಿ, ಅದಕ್ಕಿಂತ ಜಾಸ್ತಿ ಫೋಲ್ಡ್ ಮಾಡಿದಾಗ ತುಂಬಾ ಕಮ್ಮಿ ಬಂದ್ಬಿಡುತ್ತೆ. ವೆಲ್ವೆಟ್ ಮತ್ತು ಲೈನಿಂಗ್ ಏನು ತೊಗೊಂಡಿರ್ತೀರ ನೀವು ಎರಡು ಕ್ಲಾತು, ಅದನ್ನು ಎರಡನ್ನೂ ಇದೇ ರೀತಿಯಾಗಿ ಈ ರೀತಿಯಾಗಿ ಫೋಲ್ಡ್ನ ಮಾಡ್ಕೋಬೇಕು. ಮಾಡಿಕೊಂಡು ನೀಟಾಗಿ ಸ್ಟಿಚ್ ಹಾಕೊಳ್ಳಿ. ಸ್ಟಿಚ್ ಹಾಕಬೇಕಾದ್ರೆ ಸ್ವಲ್ಪ ನೋಡಿಕೊಂಡು ಹಾಕಿ, ಯಾಕಂದರೆ ಒಂದಕ್ಕೂ ಇನ್ನೊಂದಕ್ಕೂ ಡಿಫ್ರೆನ್ಸ್ ಇರಬಾರ್ದು. ಎರಡೂ ಒಂದೇ ಸಮ ಬರೋ ಥರ ನೀವು ಫೋಲ್ಡಿಂಗ್ ಅನ್ನೋದನ್ನ ತೊಗೋಬೇಕಾಗತ್ತೆ. ಏನು ನಾವು ವೆಲ್ವೆಟ್ ತೊಗೊಂಡಿರ್ತೀವಿ ಅಷ್ಟೇ ಫೋಲ್ಡಿಂಗ್ನ ನಾವು ಲೈನಿಂಗ್ ಕ್ಲಾತ್ ತೊಗೊಂಡಿದ್ದೀವಲ್ಲ ಅದಕ್ಕೆ ಕೂಡ ತೊಗೋಬೇಕಾಗತ್ತೆ. ಈಗ ನಾವು ಈ ರೀತಿಯಾಗಿ 3 ಸೈಡ್ಸು ಫೋಲ್ಡ್ ಮಾಡಿ ಆದಮೇಲೆ ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ನಾನು ಇಲ್ಲಿ ಇಟ್ಕೊಂಡು ಜಾಯಿನ್ನ ಮಾಡ್ಕೊಂಡಿದ್ದೀನಿ. ಈ ರೀತಿಯಾಗಿ ಡೈಮಂಡ್ ಶೇಪ್ನಲ್ಲಿ ಮಾಡ್ತಾಯಿದ್ದೀನಿ. ಈಗ ಇಲ್ಲಿ ನಾವು ಒಂದು ವೈಟ್ ಥ್ರೆಡ್ ಕಾಣಿಸ್ತಾ ಇದೆ ಅಲ್ಲ, ಅದಕ್ಕೆ ರೆಡಿ ಮಾಡ್ಕೊಳ್ಳೋಕ್ಕೆ ಇದಕ್ಕೆ ನಾವು ಫಸ್ಟು ಒಂದು ಸ್ಟಿಚ್ಚನ್ನ ಹಾಕೋಬೇಕಾಗುತ್ತೆ. ನೋಡಿ ಇಲ್ಲಿ ಏನು ಮಾರ್ಕ್ ಮಾಡ್ಕೊಂಡಿದ್ದೀರಾ ಅಲ್ಲಿಗೆ ನೀಟಾಗಿ ಸ್ಟಿಚ್ಚನ್ನ ಹಾಕೊಬೇಕು. ಇಲ್ಲಿ ಯಾವುದೇ ರೀತಿಯಾದಂಥ ಕರ್ವ್ ಅನ್ನೋದನ್ನ ನೀಟಾಗಿ ಬರೋ ಥರ ನೋಡ್ಕೊಳ್ಳಿ. ಈ ವ್ಯತ್ಯಾಸ ಆದರೆ ಅಷ್ಟು ಚೆಂದ ಬರಲ್ಲ. ಸೊ ಈಗ ನಾನು ಸ್ಟಿಚ್ ಮಾಡಿರೋದನ್ನ ಕಟ್ ಮಾಡಿ ರೆಡಿ ಮಾಡಿದ್ದೀನಿ. ಈಗ ನೋಡ್ತಾ ಇದ್ದೀರಾ ನೀವು ಉಲ್ಟಾ ಮಾಡಿದಾಗ ಯಾವ ರೀತಿ ಬರುತ್ತೆ ಅಂತ, ಈ ರೀತಿಯಾಗಿ ಬರುತ್ತೆ ಉಲ್ಟಾ ಮಾಡಿದಾಗ. ಈಗ ಇಲ್ಲಿ ನಾನು ಇಲ್ಲಿಗೆ laktan ಮಾಡೋದಕ್ಕೆ ಥ್ರೆಡ್ನ ಕಟ್ ಮಾಡ್ಕೋತಾ ಇದ್ದೀನಿ. ಮೆಷರ್ ಮಾಡಿ ನೋಡಿ, ಇಲ್ಲಿ ಒಂದು ಈಕ್ವಲ್ ಏನು ಥ್ರೆಡ್ ಇರುತ್ತೆ ಅದು ಸ್ವಲ್ಪ ಅಪ್ ಆ್ಯಂಡ್ ಡೌನ್ ಥರ ನಾನೀಗ ಕಟ್ ಮಾಡ್ಕೊತಾ ಇದ್ದೀನಿ. ಅಪ್ ಆ್ಯಂಡ್ ಡೌನ್ ಥರ ಆಯಿತು ಅಂದಾಗ ನಿಮಗೆ ಲುಕಿಂಗ್ ಅನ್ನೋದು ಚೆನ್ನಾಗಿ ಬರುತ್ತೆ. ಈಕ್ವಲ್ ಆಗಿ ಈಗ 4 ಪೀಸಿಗೆ ನಾನು ಈ ರೀತಿಯಾಗಿ ಥ್ರೆಡ್ನ ಕಟ್ನ ಮಾಡ್ಕೋತಾ ಇದ್ದೀನಿ. ಈ ರೀತಿಯಾಗಿ ಕಟ್ ಮಾಡಿಕೊಂಡಾಗ ನೋಡಿಕೊಂಡು ಕಟ್ ಮಾಡಿ, ಒಂದೇ ಸಮ ಇರಲಿ, ಎಲ್ಲೂ ವ್ಯತ್ಯಾಸ ಬರೋದು ಬೇಡ. ಈಗ ಎರಡು ಸೈಡ್ದು ಒಂದೊಂದು ಥರ ಬಂದರೆ ಚೆನ್ನಾಗಿರಲ್ಲ. ಇದನ್ನು ಇಲ್ಲಿ ನೋಡಿ ಈ ರೀತಿಯಾಗಿ ಹಿಡಿದು ಇಲ್ಲಿ ಸ್ಟಿಚ್ ಹಾಕೊಂಡಾಗ ನಿಮಗೆ ತುಂಬಾ ಚೆನ್ನಾಗಿ ಬರುತ್ತೆ. ಈ ರೀತಿಯಾಗಿ ಮಾಡ್ಬೋದು. ಇದಕ್ಕೂ ಮುಂಚೆ ನಾವು ಲೇಸ್ನ ಅಟ್ಯಾಚ್ ಮಾಡ್ಕೊಳ್ಳೋಣ. ಇದಕ್ಕೆ ನೋಡಿ ಈಗ ನಾನು ಇದಕ್ಕೂ ಅಷ್ಟೇ ಪೂರ್ತಿ ಫಿನಿಶ್ ಆದಮೇಲೆ ಲೇಸ್ನ ಕೊಡ್ತೀನಿ. ಈಗ ಕೊಟ್ಟರೆ ಚೆನ್ನಾಗಾಗಲ್ಲ, ನಾವು ಫಿನಿಶಿಂಗ್ ಮಾಡೋದಕ್ಕಾಗಲ್ಲ. ಸೊ ಹಾಗಾಗಿ ಪೂರ್ತಿ ರೆಡಿ ಆದಮೇಲೆ ಕೊಡ್ತೀನಿ. ಈಗ ಫಸ್ಟು ನಾವು ರೌಂಡ್ ಕಟ್ ಮಾಡ್ಕೊಂಡಿದ್ದೀವಲ್ಲ, ಇದಕ್ಕೆ ನಾವು ಲೇಸ್ನ ಅಟ್ಯಾಚ್ ಮಾಡೋಣ. ನೀವು ಕಾಂಟ್ರಾಸ್ಟ್ ಕಲರ್ ಅಂದರೆ ಈಗ ಅಲ್ಲಿ ಗೋಲ್ಡ್ ಮಿಕ್ಸ್ ಇದ್ದರೆ ಗೋಲ್ಡ್ ಹಾಕಿ, ಸಿಲ್ವರ್ ಮಿಕ್ಸ್ ಇದ್ದರೆ ಸಿಲ್ವರ್ ಹಾಕಿ. ಯಾಕಂದರೆ ಲೆಹೆಂಗಾ ಬಂದು ಈ ಥರ ಸಿಲ್ವರ್ ಥರ ಬರುತ್ತೆ. ಸೊ ಹಾಗಾಗಿ ನಾನು ಸಿಲ್ವರ್ನ ಯೂಸ್ ಮಾಡಿದ್ದೀನಿ ಟ್ಯಾಗಿಗೆ ಮತ್ತು ಎರಡಕ್ಕೂ. ಬ್ಲೌಸ್ ಬಂದು ವೆಲ್ವೆಟ್ ಇರೋದ್ರಿಂದ ಈ ರೀತಿ ರೆಡ್ ವೆಲ್ವೆಟ್ ಇರೋದ್ರಿಂದ ಈ ರೀತಿಯಾಗಿ ಮಾಡಿದ್ದೀನಿ. ನೋಡಿ ಈ ರೀತಿಯಾಗಿ ಫೋಲ್ಡ್ ಮಾಡಿ ಸ್ಟಿಚ್ ಹಾಕಿದಾಗ ಯಾವ ರೀತಿ ಬರುತ್ತೆ ಅಂತ ನಿಮಗೆ ಲೇಸ್ ಅಟ್ಯಾಚ್ ಮಾಡಿರುವಂತಹ ಒಂದು ಲಕ್ತನು. ಇದೇ ರೀತಿಯಾಗಿ ಒಂದು ಮೂರು ಮೂರು ರೆಡಿ ಮಾಡ್ಕೋಬೇಕು. ರೆಡಿ ಮಾಡ್ಕೊಂಡಾಗ ನಿಮಗೆ ಇಲ್ಲಿ ಇದ್ರ ಜೊತೆಗೆ ಜಾಯಿನ್ ಮಾಡೋದಕ್ಕೆ ತುಂಬಾ ಈಸಿಯಾಗಿರುತ್ತೆ ಮತ್ತು ಲುಕಿಂಗ್ ಕೂಡ ಚೆನ್ನಾಗಿ ಬರುತ್ತೆ. ನೋಡಿ ಇದು ಸೆಂಟರಿಗೆ ಬರುತ್ತೆ, ಇದು ಆ ಕಡೆ ಈ ಕಡೆ, ಆ ಕಡೆ ಈ ಕಡೆ ಅಂದಾಗ ಸ್ವಲ್ಪ ಅಪ್ ಆ್ಯಂಡ್ ಡೌನ್ ಥರ ಕೊಡೋಣ ಅಂದ್ಕೊಂಡಿದ್ದೀನಿ. ಒಂದೇ ರೀತಿಯಾಗಿ ಸಮ ಇರೋದಕ್ಕಿಂತ ಸ್ವಲ್ಪ ಒಂದು ಅಪ್ಪು ಒಂದು ಡೌನು ಆ ಥರ ಇದ್ದರೆ ನಿಮಗೆ ಲುಕಿಂಗ್ ಅನ್ನೋದು ಚೆನ್ನಾಗಿ ಬರುತ್ತೆ. ಇದನ್ನು ನೋಡಿಕೊಂಡು ನೀವು ಕೊಡಬೇಕಾಗತ್ತೆ. ಇಲ್ಲಿ ಸೆಂಟರಿಗೆ ನೋಡಿ ಈ ರೀತಿಯಾಗಿ ಇಟ್ಕೊಂಡಿದ್ದೀನಿ. ಹಾಗೆಯೇ ಇಲ್ಲಿ ಸ್ಕ್ವೇರ್ ಅಂದರೆ ರೆಕ್ಟ್ಯಾಂಗಲ್ ಟೈಪಲ್ಲಿ ಇದೆಯಲ್ಲ, ಇದಕ್ಕೆ ನಾನು ಸ್ವಲ್ಪ ಕ್ಲಾತ್ನ ಹಾಕ್ತೀನಿ. ಯಾಕಂದರೆ ಸ್ವಲ್ಪ ಸ್ಮೂತಾಗಿದ್ದರೆ ಒಂಥರ ಲುಕಿಂಗ್ ಕೂಡ ಚೆನ್ನಾಗಿ ಬರುತ್ತೆ. ಹಾಗೆಯೇ ಈ ಥರ ತುಂಬಿದಾಗ ನೀವು ಯಾವುದಂದರೆ ಅದನ್ನು ತುಂಬಬೇಡಿ, ಈಗ ಯಾವುದಿರುತ್ತೆ ಅದರಲ್ಲೇ ಸ್ವಲ್ಪ ಸಣ್ಣ ಸಣ್ಣ ಪೀಸ್ ಥರ ಮಾಡಿಬಿಟ್ಟು ಅದಕ್ಕೆ ತುಂಬಿದಾಗ ತುಂಬಾ ಚೆನ್ನಾಗಿ ಬರುತ್ತೆ. ಈಗ ಇದಕ್ಕೆ ಲಾಕ್ ಮಾಡಿ ಆದಮೇಲೆ ನೋಡಿ ಈ ರೀತಿಯಾಗಿ ಲೇಸ್ನ ಅಟ್ಯಾಚ್ ಮಾಡಿದ್ರೆ ಯಾವ ರೀತಿ ಬರುತ್ತೆ ಅಂತ ನಾನು ನಿಮ್ಗೆ ಹೇಳಿದ್ನಲ್ಲ, ಅಪ್ ಆ್ಯಂಡ್ ಡೌನ್ ಥರ ಮಾಡ್ತೀನಿ ಅಂತ. ನೋಡಿ ಅಪ್ ಆ್ಯಂಡ್ ಡೌನ್ ಥರನೂ ಇದೆ. ಹಾಗೆಯೇ ಈ ರೀತಿಯಾಗಿ ಲಕ್ಟನ್ನು ರೆಡಿಯಾಗಿದೆ. ಈ ರೀತಿ ಲಕ್ಟನ್ನೆಲ್ಲ ಬೇಕು ಅಂತ ಅಂದಾಗ ನಮ್ಮ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡೆ ವೀಡಿಯೋ ನೋಡಿ. ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮರೀದೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್.